ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ್ದೇ ಕಂಟಿನ್ಯೂಷನ್ ವ್ಲಾಗು. ಮಧುಗಿರಿಗೆ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೋಮವಾರ ಪಾತ್ರೆಗಳೆಲ್ಲ ತೊಳೆದು ಅಲ್ಲೇ ಚೀಲದಲ್ಲಿ ಕಟ್ಟಿಗೆ ಹೋಗಿದ್ದೆ, ಬಂದು ಜೋಡಿಸ್ಕೊಳ್ಳೋಣ ಅಂತ. ಮೇಲ್ಗಡೆ ಎಲ್ಲ ಜೋಡಿಸಿದ್ದೆ, ಕೆಳಗಡೆವೆಲ್ಲ ಹಂಗೆ ಚೀಲದಲ್ಲಿ ತುಂಬಿಟ್ಟು ಹೋಗಿದ್ದೆ. ಇವಾಗ ಬಂದು ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಫಸ್ಟ್ ಪಾತ್ರೆ ಜೋಡಿಸ್ಕೊಂತ ಇದ್ದೀನಿ. ಸ್ವಲ್ಪ ಗೋಧುವೆ ನೆನೆಸಿ ತಂದು ಹಾಕೋಗಿದ್ದೆ ಸೋಮವಾರ ಬಂದಾಗೇನೆ. ಅದು ಬಂದೈತ ಹೆಂಗೋ ಪೈರು ಅನ್ಕೊಂಡಿದ್ದೆ, ಪರವಾಗಿಲ್ಲ ಸ್ವಲ್ಪ ಸ್ವಲ್ಪ ಬಂದಿತ್ತು ಪೈರು ಚೆನ್ನಾಗಿ. ನಾನೊಂದು ಮೂರು ಪಾಟಲ್ಲಿ ಗಿಡ ಹಾಕಿಟ್ಟಿದ್ದೆ ಆಚೆ ಕಾಂಪೌಂಡ್ ಮೇಲೆ. ಅದು ಮಳೆ ಬಂದು ಎಲ್ಲ ಮಣ್ಣೆಲ್ಲ ಸೋರಿ ಗೋಡೆ ಕಸರೆ ಆಗಿತ್ತು, ಅದಕ್ಕೆ ತಂದು ಅವನ್ನು ಒಳಗಡೆ ಇಟ್ಟೋಗಿದ್ದೆ. ಆ ಗೋಡೆ ಎಲ್ಲ ತೊಳ್ಕೊಂಡು ಆಚೆ ತಗೊಂಡೋಗಿ ಇಕ್ಬೇಕು ಇನ್ನು ಪಾಟ್ಗಳ್ನ. ಇಲ್ಲೇ ಇದು ಕ್ಲೀನ್ ಮಾಡಬೇಕು ಅಂದರೆ ಅಷ್ಟೊಂದು ಕಷ್ಟ ಅನಿಸಲ್ಲ. ಅಲ್ಲಿಂದ ದೊಡ್ಡಬಳ್ಳಾಪುರದಿಂದ ಜರ್ನಿ ಮಾಡ್ಕೊಂಬಂದು ಕ್ಲೀನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ. ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಏನಿಲ್ಲ ಅಂದರೂ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಐತೆ. ಎಲ್ಲ ಆಲ್ಮೋಸ್ಟ್ ಪಾತ್ರೆ ಜೋಡಿಸಿದ್ದೆಲ್ಲ ಆಯಿತು. ಇನ್ನು ಕಬೋರ್ಡ್ಗಳು ಎಲ್ಲ ಮೊನ್ನೆ ಒರೆಸ್ಕೊಂಡಿದ್ದೆ, ಮತ್ತೆ ಏನು ಒರೆಸಿಲ್ಲ ಕಬೋರ್ಡ್ಗಳ್ನ. ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಿತ್ತಾಯಿತು. ಇವಾಗ ಶೆಲ್ಫ್ಗಳೆಲ್ಲ ಸ್ವಲ್ಪ ಉಜ್ಜಿ ತೊಳ್ಕೊಳೋಣ ಅಂತ ನಿರ್ಮಾ ಪುಡಿ ಹಾಕಿ ಸ್ಟೀಲ್ ನಾರು ತಗೊಂಡು ಶೆಲ್ಫ್ಗಳೆಲ್ಲ ಉಜ್ಕೊತಾ ಇದ್ದೀನಿ. ಸೋಮವಾರ ಬಂದಾಗ ಇನ್ನೊಂದು ಸ್ವಲ್ಪ ಟೈಮ್ ಇದ್ದಿದ್ರೆ ಅವಾಗೆ ಎಲ್ಲ ಉಜ್ಜಿ ತೊಳೆದು ಹೋಗ್ಬಿಡ್ತಿದ್ದೆ. ಅವಾಗ ಆಗಲಿಲ್ಲ, ಟೈಮ್ ಆಗೋಗಿತ್ತು ನಾವು ಊರಿಗೆ ಹೋಗೋ ಅಷ್ಟರಲ್ಲೇ. ಅದಕ್ಕೆ ಇವಾಗೆಲ್ಲ ತೊಳೆಯೋಣ ಅಂತ ತೊಳ್ಕೊತಾ ಇದ್ದೀನಿ. ತೊಳೆದೆಲ್ಲ ಒಂದು ಒಣಬಟ್ಟೆಗೆ ಒರೆಸ್ಕೊಂಡು ಗ್ಯಾಸ್ ಸ್ಟವ್ ಸೈಡಲ್ಲಿ ಇಟ್ಟಿದ್ದೆ. ಇನ್ನು ಅದೊಂದು ಉಜ್ಜು ತೊಳ್ಕೊಂಬಿಟ್ರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದಂಗೆ. ಅದನ್ನು ಉಜ್ಜು ತೊಳ್ಕೊತಾ ಇದ್ದೀನಿ. ನಾವು ಮಧುಗಿರಿಗೆ ಬಂದಾಗಲೇ ಆಗಲೇ ಟೈಮ್ ಎರಡು ಗಂಟೆ ಆಗಿತ್ತು. ನಾನು ಬಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟರಲ್ಲಿ ಟೈಮು ಮೂರು ಗಂಟೆ ಆಗಿತ್ತು. ತಾರಸಿ ಮೇಲೆ ಮೆಟ್ಲುಗಳು ಎಲ್ಲ ಉಜ್ಜು ತೊಳ್ಕೊಂಬಂದೆ. ಇವಾಗ ಆಚೆ ಎಲ್ಲ ತೊಳೆದು ಗೇಟೆಲ್ಲ ತೊಳೆದು ಒರೆಸ್ಕೊಂಡು ಇವಾಗ ಕಸ ಗುಡಿಸಿ ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಒರೆಸಿ ಸ್ವಲ್ಪ ಬಟ್ಟೆ ಇದ್ದು ಅವನ್ನ ಒಗ್ದಾಕ್ ಬಂದು ಸ್ನಾನ ಮಾಡಿಕೊಂಡೆ. ದೇವ್ರನ್ನ ಕುಂಡಿಸೋಕೆಲ್ಲ ರೆಡಿ ಮಾಡ್ಕೊಬೇಕಲ್ಲ, ಅದಕ್ಕೆ ಇನ್ನೊಂದ್ಸರಿ ಸ್ನಾನ ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ ಬೇರೆ, ಬೆಳಗ್ಗೆಯಿಂದ ಪೂಜೆ ಮಾಡಿರಲಿಲ್ಲ ರಾಯರಿಗೆ. ಇವಾಗ ಪೂಜೆ ಮಾಡೋಣ ಅಂತ ಸುಮ್ಮನೆ ಒಂದು ದಾಸವಾಳ ಹೂವುಗಳಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತೀನಿ. ಇವಾಗ ದೀಪ ಎಲ್ಲ ಏನು ಹಚ್ಚಿಲ್ಲ. ಕರ್ಪೂರದಲ್ಲಿ ಮಂಗಳಾರತಿ ಎಲ್ಲ ಮಾಡಿ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲಿಲ್ಲ. ದೇವ್ರ ಮನೇಲೂ ದೇವ್ರ ಪಾತ್ರೆ ಎಲ್ಲ ಜೋಡಿಸಿ ದೀಪಕ್ಕೆಲ್ಲ ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ತಿರ್ಗಾ ಬೆಳಗ್ಗೆಗೆ ಎದ್ದು ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂತ ಎಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವತ್ತಿನ ಅಡುಗೆಗೆ ಮುದ್ದೆನೂ ಸೊಪ್ಪು ಮಾಡೋಣ ಅಂತ ಒಂದು ಕಡೆಗೆ ಮುದ್ದೆಗೆ ಇಟ್ಟಿದ್ದೆ. ಈ ಕಡೆ ಮ ಸ್ವಲ್ಪ ಮೊಳಕೆ ಕಾಳು, ಟೊಮೊಟೊ, ಮೆಣಸಿನ್ಕಾಯಿ, ಬದನೆಕಾಯಿ ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ಮುದ್ದೆನೂ ಸೊಪ್ಪು ನೀರು ಮಾಡಬೇಕು. ಅಡುಗೆ ಎಲ್ಲ ಮಾಡಿ ಎಲ್ರಿಗೂ ಊಟಕ್ಕೆ ಇಕ್ಕೊಟ್ಟು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡೆ. ದೇವ್ರಿಗೆ ಏನೇನು ಬೇಕೋ ಡೆಕೋರೇಷನ್ ಮಾಡೋಕ್ಕೆ ಪೂಜೆಗೆ ಬೇಕೋ ಎಲ್ಲ ಒಂದು ಹತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೇಷನ್ನು ಏನೇನು ಬೇಕೋ ಎಲ್ಲ ಬರ್ಕೊಟ್ಟು ತರಿಸಿದ್ದೆ, ಇನ್ನು ಅದನ್ನ ಎತ್ತಿಕ್ಕೊಬೇಕು. ನಾನು ರೇಷನ್ ಎಲ್ಲ ಎತ್ತಿಟ್ಟು ಬರೋ ಅಷ್ಟರಲ್ಲಿ ನನ್ನ ತಂಗಿ ಸೀರೆ ಐರನ್ ಮಾಡ್ತಾಯಿದ್ರು. ದೇವ್ರ ಗುಡ್ಸೋಕೆ ಪಿಲ್ಸ್ ಎಲ್ಲ ಹಿಡ್ದು ನೆರಿಗೆ ಹಿಡ್ದು ಐರನ್ ಮಾಡ್ತಾಯಿದ್ರು.
ಅವ್ರ ಸೀರೆ ಎಲ್ಲ ಪಿನ್ ಮಾಡೋ ಅಷ್ಟರಲ್ಲಿ ನಾನು ಕಳಸ ಕುಂಡಿಸೋಕೆ ರೆಡಿ ಮಾಡ್ಕೊಳೋಣ ಅಂತ ಟೇಬಲ್ ಹಾಕಿ ಚಿಕ್ಕ ಚೇರ್ಗಳು ಹಾಕಿ ಬಾಳೆ ಎಲೆನೂ ಹಾಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಳೆ ಎಲೆ ಮೇಲೆ ಮೂರು ಬೊಕ್ಸೆ ಅಕ್ಕಿ ಹಾಕಿ ಇವಾಗ ಅಷ್ಟದಳ ರಂಗೋಲಿ ಬರಿತಾ ಇದ್ದೀನಿ. ಅದ್ರ ಮೇಲೆ ಅಷ್ಟದಳ ರಂಗೋಲಿ ಆದರೂ ಬರ್ಕೊಬೋದು, ಅದು ಬರಲ್ಲ ಅಂದರೆ ಸ್ವಸ್ತಿಕ್ ರಂಗೋಲಿ ಬೇಕಾದ್ರೂ ಬರಿಬೋದು. ನಾನು ಅಷ್ಟದಳ ರಂಗೋಲಿ ಬರಿತಾ ಇದ್ದೀನಿ. ನಾನು ಎರಡು ಕಳಸ ಕುಂಡಿಸೋದು, ಈ ಕಡೆನೂ ಮೂರು ಬೊಕ್ಸೆ ಅಕ್ಕಿ ಹಾಕ್ಕೊಂಡು ಅದನ್ನೆಲ್ಲ ಸಮ ಮಾಡಿ ಸ್ವಸ್ತಿಕ್ ಬರಿತಾ ಇದ್ದೀನಿ. ಇವಾಗ ಅಕ್ಕಿ ಮೇಲೆ ಬರ್ದಿರೋ ಸ್ವಸ್ತಿಕ್ಕು ಮತ್ತು ಅಷ್ಟದಳ ರಂಗೋಲಿ ಮೇಲೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ನಾನು ಯಾಕೆ ಎರಡು ಕಳಸ ಕುಂಡಿಸ್ತಾ ಇದ್ದೀನಿ ಮತ್ತು ಯಾವ್ಯಾವ ದೇವ್ರನ್ನ ಕುಂಡಿಸ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎರಡು ಹತ್ರನೂ ಒಂದೊಂದು ರೂಪಾಯಿ ಕಾಯಿನ್ ಇಟ್ಟಿದ್ದೀನಿ. ಕಳಸಕ್ಕೆ ಇಡೋಕ್ಕೆ ಅಂತಲೇ ಹೊಸ ನೀರು ತಂದಿಟ್ಟು ಅದಕ್ಕೆ ಗಂಜೆಲ್ಲ ಹಾಕಿ ಅಡುಗೆ ಮನೇಲಿ ಇಟ್ಟಿದ್ದೆ. ಇವಾಗ ಎರಡು ಕಳಸಗಳ್ನು ತಂದು ಅಕ್ಕಿ ಎಲ್ಲ ಹಾಕಿ ಬರ್ದಿದ್ನಲ್ಲ ಅಲ್ಲಿ ತಗೊಂಬಂದು ಇಡ್ತಾ ಇದ್ದೀನಿ. ನಾನು ಮೊದಲು ಒಂದು ಲಕ್ಷ್ಮಿನಷ್ಟೇ ಕೂರಿಸ್ತಿದ್ದಿದ್ದು, ಇವಾಗ ಹೋದ ವರ್ಷದಿಂದ ಮಾತ್ರ ಎರಡು ಕಳಸ ಇಟ್ಟು ಪೂಜೆ ಮಾಡ್ತಾ ಇರೋದಷ್ಟೇ. ನಾನು ಇವಾಗ ಕಳಸಕ್ಕೆ ಏನೇನು ಹಾಕ್ತಿದ್ದೀನಿ ಅಂದರೆ ಐದು ಕವಡೆ, ತವರೆ ಬೀಜ, ಗುಲ್ಗಂಜಿ, ಗೋಮತಿ ಚಕ್ರ, ಕಲ್ ಸಕ್ಕರೆ ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಇದು ಇನ್ನೊಂದು ಬೇರೆ ಏನೋ ಅದ್ರ ಹೆಸರು ನೆನಪಿಲ್ಲ, ಅದನ್ನು ಹಾಕಿದ್ದೀನಿ. ಡ್ರೈ ಫ್ರೂಟ್ಸು, ಏಲಕ್ಕಿ, ಅಂಜೂರ, ಗೋಡಂಬಿ ಇದನ್ನೆಲ್ಲ ಪ್ಯಾಕೆಟ್ ತಂದಿದ್ನಲ್ಲ ಅದರಲ್ಲೇ ಎಲ್ಲ ಪ್ಯಾಕ್ ಮಾಡಿದ್ರು, ಅದನ್ನೇ ಹಾಕ್ತಾ ಇದ್ದೀನಿ. ಇದೆಲ್ಲ ಗಂದಿಗೆ ಅಂಗಡಿಲಿ ಕೇಳಿದ್ರೆ ಕೊಡ್ತಾರೆ. ನೂರೈವತ್ತು ರೂಪಾಯಿ ಗಂದಿಗೆ ಅಂಗಡಿಲೇ ಎಲ್ಲ ಸೆಟ್ ಪ್ಯಾಕ್ ಮಾಡಿಟ್ಟಿದ್ರು, ನಾನು ಅದನ್ನೇ ತಂದಿದ್ದೀನಿ. ಎರಡು ಕಳಸಕ್ಕೂ ಅರಿಶಿನ ಕುಂಕುಮ ಹಾಕೋಣ ಅಂತ ಅರಿಶಿನ ಕುಂಕುಮ ಎಲ್ಲ ಹಾಕಿದೆ. ನಾನಿಲ್ಲೇ ಹಾಲಲ್ಲೇ ಕುಂಡಿಸ್ತಾ ಇರೋದು ದೇವ್ರನ್ನ, ದೇವ್ರ ಮನೇಲೆಲ್ಲ ಏನು ಕೂರಿಸಿಲ್ಲ, ಬಾಗ್ಲು ಎದುರಿಗೆ ಕೂರಿಸ್ತಾ ಇದ್ದೀನಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿರೋ ಥರ. ಇವಾಗ ಕಳಸಕ್ಕೆ ಏನಾದರೂ ಚಿನ್ನ ಬೆಳ್ಳಿ ಹಾಕ್ಬೇಕು ಅಂತಾರೆ, ಅದಕ್ಕೆ ಕಳಸಕ್ಕೆ ನಂದೊಂದು ಉಂಗುರ, ನಮ್ಮ ಮನೆಯವ್ರದ್ದೊಂದು ಉಂಗುರ, ಬೆಳ್ಳಿ ಒಂದು ರೂಪಾಯಿ ಕಾಯಿನು ಎಲ್ಲ ಅದನ್ನೇ ತೊಳೆದು ಹಾಕಿದೆ. ಎರಡು ಕಳಸಕ್ಕೂ ಹಾಕಿದ್ದೀನಿ. ಇವಾಗ ಸೀರೆ ಉಡ್ಸೋಕೆ ಎಲ್ಲ ನನ್ನ ತಂಗಿ ರೆಡಿ ಮಾಡ್ಕೊತಾ ಇದ್ರು. ಮೊದಲು ಕಳ್ಸಕ್ಕೊಂದು ಕಡ್ಡಿ ಕಟ್ಕೊಂಡು ವೈಟುದು ಹೊಸದೊಂದು ಟವಲ್ ಕಟ್ಕೊತಾ ಇದ್ರು, ಸೀರೆ ಎಲ್ಲ ಚೆನ್ನಾಗಿ ಕುಂತ್ಕೊಂತದೆ ಅಂತ. ನೋಡ್ರಿ ಹಿಂಗೆ ಕಟ್ಟವ್ರೆ. ನನ್ನ ತಂಗಿ ಈ ಕಡೆ ಲಕ್ಷ್ಮಿಗೆ ಸೀರೆ ಉಡಿಸ್ತಾ ಇದ್ರು. ಅಷ್ಟ್ರಲ್ಲಿ ನಾನು ರಂಗನಾಥ ಸ್ವಾಮಿನ ನಾನು ಕುಂಡಿಸ್ತಾ ಇರೋದು. ಈ ಕಡೆ ದೇವರು ನಾನು ರೆಡಿ ಮಾಡ್ಕೊಳೋಣ ಅಂತ ನಾನು ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೆ ದೇವರು ಲಕ್ಷ್ಮೀ ರಂಗನಾಥ ಸ್ವಾಮಿ. ನಾವು ಗೃಹ ಪ್ರವೇಶದಲ್ಲಿ ಒಂದು ಮುಖವಾಡ ತಂದಿದ್ವಿ, ಅದು ಹಂಗೆ ಇತ್ತು. ಅದಕ್ಕೆ ಅದನ್ನು ಹಾಕಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಮನೆ ದೇವ್ರ ಥರನೇ ಕುಂಡಿಸ್ತಾ ಇದ್ದೀನಿ ಹೋದ ವರ್ಷದಿಂದ. ವರಲಕ್ಷ್ಮಿ ಹಬ್ಬಕ್ಕೆ ಗಂಡ ಹೆಂಡತಿ ಇಬ್ರು ಕುಂಡಿಸಿದ್ರೆ ಲಕ್ಷ್ಮೀ ದೇವ್ರಿಗೂ ಖುಷಿ ಅಲ್ವಾ, ಅದಕ್ಕೆ ಹೋದ ವರ್ಷದಿಂದ ಇದು ಎರಡನೇ ವರ್ಷ ಕೂರಿಸ್ತಿರೋದು ನಾನು ಈ ಥರ. ನಾನು ಹಿಂಗೆ ಕುಂಡಿಸ್ಬೋದಾ ಅಂತೆಲ್ಲ ಎಲ್ಲೂ ಕೇಳಿಲ್ಲ, ನನ್ನ ಮನ್ಸಿಗೆ ಅನ್ನಿಸ್ದಂಗೆ ಕುಂಡಿಸ್ತಾ ಇದ್ದೀನಿ. ಎರಡು ತೆಂಗಿನಕಾಯಿ ತಗೊಂಡು ತೊಳ್ಕೊಂಡು ಅದಕ್ಕೆ ಅರಿಶಿನ ಎಲ್ಲ ಬಳ್ದು ಒಂದಕ್ಕೆ ನಾಮ ಇಟ್ಟು ಇನ್ನೊಂದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕಳಸಕ್ಕೆ ಇಕ್ತಾ ಇದ್ದೀನಿ. ಸೀರೆ ಪಂಚೆ ಉಡಿಸಿ ನಮ್ಮ ಗಂಡು ಹೆಣ್ಣ ರೆಡಿ ಮಾಡಾಯಿತು. ಮುಖವಾಡ ಒಂದು ಬೆಳಗಿಗೆ ಹಾಕಬೇಕು, ಇನ್ನು ಇವಾಗೆ ಹಾಕಲ್ಲ.
ಆಲ್ಮೋಸ್ಟ್ ಅರ್ಧ ರೆಡಿ ಆಗೈತೆಲ್ಲ. ಸ್ಟೆಪ್ಸ್ ಎಲ್ಲ ಮಾಡಿ ಒಂದು ವೈಟುದು ಹೊಸ ಪಂಚೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನಮ್ಮನೇಲಿ ಎಲ್ಲರೂ ಮಲ್ಕೊಂಡಿದ್ರು, ನಾನು ನನ್ನ ತಂಗಿ ಅಷ್ಟೇ ಎದ್ದಿರೋದು. ಆಗಲೇ ಟೈಮು ರಾತ್ರಿ ಎರಡು ಗಂಟೆ ಆಗೋಗಿತ್ತು. ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡೋಣ ಅಂತ ನೈಟೆಲ್ಲ ಎದ್ದಿದ್ದೀವಿ. ರಾತ್ರಿ ಎರಡು ಗಂಟೆಗೆ ನೋಡ್ರಿ ಆಚೆ ಎಲ್ಲ ವಾತಾವರಣ ಹೇಗೈತೆ ಅಂತ ನಮ್ಮ ಮನೆ ಹತ್ರ. ನಾನು ಲೈಟ್ ಹಾಕಿದ್ದೀನಿ ಅಷ್ಟೇ, ಇನ್ನು ಫುಲ್ ಕತ್ಲೆಲ್ಲ. ಆಗಲೇ ಟೈಮು ನಾಲ್ಕು ಗಂಟೆ ಆಗಿತ್ತು. ಬಾಗ್ಲೆಲ್ಲ ಗುಡಿಸಿ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡ್ಕೊಂಬಂದೆ. ಇನ್ನು ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಬೆಳಗ್ಗೆ ಪೂಜೆಗೆ ಒಬ್ಬಟ್ಟು ಇಕ್ಕೋಣ ಅಂತ ಫಸ್ಟ್ ಒಲೆಗೆ ಪೂಜೆ ಮಾಡಿ ಇನ್ನು ಒಬ್ಬಟ್ಟಿಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟು ಒಲೆ ಎಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟೆ. ಟೈಮ್ ಆಗ್ತಾಯಿತ್ತು, ಅದಕ್ಕೆ ಅಡುಗೆ ಮಾಡೋದೆಲ್ಲ ಏನು ಕ್ಯಾಪ್ಚರ್ ಮಾಡ್ಕೊಳ್ಲಿಲ್ಲ. ಒಬ್ಬಟ್ಟೆಲ್ಲ ಮಾಡಿ ಒಬ್ಬಟ್ಟು ಸಾಂಬಾರು ರೈಸು ಎಲ್ಲ ಮಾಡಿಟ್ಟು ರೆಡಿ ಮಾಡಿದೆ. ಐದು ಗಂಟೆ ಆಯ್ತು ಆಗಲೇ ಇವಾಗ ಟೈಮು. ಹುಡುಗರು ಎಲ್ಲ ಇನ್ನು ಮಲ್ಕೊಂಡಿದ್ರು. ಆಲ್ಮೋಸ್ಟ್ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಮುಖವಾಡ ಎಲ್ಲ ಹಾಕಿ ಪೂಜೆಗೂ ಎಲ್ಲ ಅರ್ಧ ರೆಡಿ ಆಗೈತೆ. ಇನ್ನು ದೇವ್ರಿಗೆ ಹೂವು ಒಂದು ಹಾಕಬೇಕು. ಇಲ್ಲಿ ಮಧುಗಿರಿಲಿ ಸ್ವಲ್ಪ ಹೂವುಗಳ ರೇಟ್ ಜಾಸ್ತಿ, ಅದಕ್ಕೆ ನಾನು ಬರೋವಾಗ ದೊಡ್ಡಬಳ್ಳಾಪುರದಲ್ಲೇ ತುಳಸಿ ಹಾರ ಎಲ್ಲ ತಂದಿದ್ದೀನಿ. ನೆನ್ನೆ ತಂದಿರೋ ಹೂವನ ಕವರಲ್ಲಿ ಹಾಕಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇವಾಗಿನ್ನ ದೇವ್ರಿಗೆಲ್ಲ ಹಾಕಿ ರೆಡಿ ಮಾಡಬೇಕು. ಇನ್ನು ರಂಗೋಲಿ ಒಂದು ಹಾಕ್ಬೇಕಿತ್ತು, ಆದರೆ ಮಳೆ ಅಂತೂ ಇನ್ನೂ ಬರ್ತಾನೆ ಐತೆ ಅವಾಗ್ಲಿಂದ. ನೋಡ್ರಿ ಇಲ್ಲಿ ಮೆಟ್ಲು ಮೇಲೂ ಅಷ್ಟೇ ಆಚೆ ಕಾಣಿಸ್ತಾ ಇಲ್ಲ. ಇಲ್ಲಿ ಮೆಟ್ಲು ಮೇಲೆ ನೋಡ್ರಿ ನೀರೆಲ್ಲ ಹರ್ಕೊಂಬತ್ತೈತೆ. ಸಣ್ಣಗೆ ಜಿನುಗ್ತಾನೆ ಐತೆ ಇನ್ನು ಮಳೆ. ಅಷ್ಟು ಐದು ಹತ್ತು ಆಗೈತೆ ಅಷ್ಟೇ ಇನ್ನು ಟೈಮು. ನೋಡ್ರಿ ವೆದರ್ ಹೆಂಗೈತೆ ಅಂತ. ಇನ್ನು ಇವಾಗ ಬೆಳಕಾಗ್ತೈತೆ ಸ್ವಲ್ಪ ಸ್ವಲ್ಪ. ನೋಡ್ರಿ ನಾನು ಇವತ್ತು ಹಾಕಿರೋ ಮುಖವಾಡ ಕೃಷ್ಣಂದು, ವಿಷ್ಣು ಕೃಷ್ಣ ರಂಗನಾಥ ಸ್ವಾಮಿ ಯಾವ್ದು ಬೇಕಾದ್ರೂ ಅನ್ಬೋದು. ಅರಿಶಿನ ಹಾಲೆಲ್ಲ ಹಾಕಿ ಸ್ವಲ್ಪ ತೊಳ್ಕೊಂಡಿದ್ದೀನಿ. ಇವೆಲ್ಲ ನಿನ್ನೆ ರಾತ್ರಿ ಸ್ನಾನ ಮಾಡ್ದಾಗೆ ತೊಳೆದಿಕ್ಕೊಂಡಿದ್ದೆ ಎಲ್ಲ. ನಮ್ಮ ಮನೇಲಿ ಫಸ್ಟು ಚಿಕ್ಕದಿತ್ತು ಲಕ್ಷ್ಮೀ ಮುಖವಾಡ, ಇದು ವಿಷ್ಣು ಮುಖಕ್ಕೆ ಅದು ಮ್ಯಾಚ್ ಆಗ್ತಿರ್ಲಿಲ್ಲ. ಅದಕ್ಕೆ ಈ ವರ್ಷ ಇದನ್ನು ತಗೊಂಡಿದ್ದೀನಿ ಲಕ್ಷ್ಮೀ ಮುಖವಾಡನ. ಇವತ್ತೇ ಹಾಕ್ತಾ ಇರೋದು ಇದನ್ನು. ಬೆಳ್ಳಿ ಲಕ್ಷ್ಮೀ ಮುಖವಾಡ ಇದು. ಒಂದು ಎರಡು ತಿಂಗಳು ಮುಂಚೆನೇ ತಂದು ಎತ್ತಿಟ್ಟಿದ್ದೆ. ಇವಾಗ ಹಾಲು ಅರಿಶಿನ ಎಲ್ಲ ಹಾಕಿ ತೊಳ್ಕೊತಾ ಇದ್ದೀನಿ ಅದನ್ನು. ಇವಾಗ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ ನೋಡ್ರಿ ಹೆಂಗೆ ಕಾಣ್ತೈತಂತ. ಗಂಡ ಹೆಂಡ್ತಿ ಇಬ್ಬರು ಹೆಂಗೆ ಚೆನ್ನಾಗಿ ಕುಂತವ್ರು ನಮ್ಮ ಮನೇಲಿ. ನಾನು ಇವೆರಡು ದೇವ್ರನ್ನೂ ಪೂಜಿಸೋದು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತಾನೆ. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಎಲ್ಲರೂ ಸ್ನಾನ ಮಾಡಿ ಅವರು ರೆಡಿ ಆಗ್ತಾಯಿದ್ರು. ಐದು ಮುಕ್ಕಾಲಾಗಿ ಟೈಮ್ ಆಗಲೇ. ಅವರೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ನಾನು ದೇವ್ರ ಮನೇಲೆಲ್ಲ ಫೋಟೋಕ್ಕೆಲ್ಲ ಹೂವು ಇಟ್ಟು ಪೂಜೆ ಮಾಡೋಣ ಅಂತ ದೇವ್ರ ಮನೇಲೆಲ್ಲ ಫೋಟೋಕ್ಕೆ ಹೂವು ಇಟ್ಟಿದ್ದೆ ಆವಾಗಲೇ. ಇವಾಗ ದೀಪ ಎಲ್ಲ ಹಚ್ಚಿ ಧೂಪ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ಸಿಂಪಲ್ಲಾಗಿ ಆರೆಂಜು ಮತ್ತು ಗ್ರೀನ್ ಬಾರ್ಡ್ರ್ ಇರೋದೊಂದು ಬಾರ್ಡ್ರ್ ಸೀರೆ ಹಾಕ್ಕೊಂಡಿದ್ದೀನಿ. ನಾನು ದೇವ್ರ ಮನೇಲಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಅವರು ಎಲ್ಲ ರೆಡಿ ಆಗಿದ್ರು. ಇವಾಗ ಅವ್ರಿಗೆಲ್ಲ ಮೊದಲು ಕಂಕಣ ಕಟ್ಟೋಣ ಅಂತ ನಮ್ಮ ಮನೆಯವ್ರ ಕಂಕಣ ಕಟ್ಟಿದೆ. ನನ್ನ ಮಗಳಿಗೂ ಕಂಕಣ ಕಟ್ತಾ ಇದ್ದೀನಿ. ದೇವ್ರಿಗೂ ಮಾಡಿರೋ ಪ್ರಸಾದ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಒಂದು ಗ್ಲಾಸು ನೀರೆಲ್ಲ ಇಟ್ಟು ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಮಾಡಬೇಕು. ಇವಾಗ ನನ್ನ ತಂಗಿಗೆ ಕಂಕಣ ಕಟ್ತಾ ಇದ್ದೀನಿ. ಈ ಹಬ್ಬದಲ್ಲಿ ಕನ್ಯೆ ಮುತ್ತೈದೆ ಇಲ್ಲ ಮುತ್ತೈದೆಯರ ಹತ್ರ ಕಂಕಣ ಕಟ್ಟಿಸ್ಕೊಂಡ್ರೆ ಒಳ್ಳೇದು ಅಂತಾರೆ. ಅದಕ್ಕೆ ನಾನು ನನ್ನ ತಂಗಿ ಕೈಯಲ್ಲಿ ಕಟ್ಟಿಸ್ಕೊಂಡೆ. ಇವಾಗ ನನ್ನ ತಮ್ಮಂಗೂ ಕಂಕಣ ಕಟ್ತಾ ಇದ್ದೀನಿ. ನನ್ನ ಮಗಂಗೂ ಕಟ್ಟಿದೆ, ಅದೊಂದು ಕ್ಯಾಪ್ಚರ್ ಆಗಿಲ್ಲ.
ನಾನು ವರ್ಷ ವರ್ಷವೂ ಪೂಜೆ ಮಾಡೋದಕ್ಕೂ ಮುಂಚೆ ಗಣೇಶ ಮತ್ತು ಲಕ್ಷ್ಮೀ ದೇವ್ರಿಗಿಬ್ರಿಗೂ ಅಭಿಷೇಕ ಮಾಡಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು. ಇವಾಗ ನಾನು ನಮ್ಮ ಮನೆಯವರು ಎರಡು ದೇವ್ರಿಗೂ ಅಭಿಷೇಕ ಮಾಡ್ತಾ ಇದ್ದೀವಿ. ನಾನು ನಮ್ಮ ಮನೆಯವರು, ನನ್ನ ಮಗ ಮತ್ತು ನನ್ನ ಮಗಳು ಎಲ್ಲ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿದ್ವಿ. ಇವಾಗ ನನ್ನ ತಮ್ಮ ಬಂದು ಅಭಿಷೇಕ ಮಾಡಿ ಪೂಜೆ ಮಾಡ್ತಾವನೆ. ನನ್ನ ತಮ್ಮ ಪೂಜೆ ಮಾಡೋದೇ ರೇರು. ನನ್ನ ತಮ್ಮ ಪೂಜೆ ಮಾಡೋದು ನೋಡಿ ನನ್ನ ತಂಗಿ, ನನ್ನ ಮಕ್ಕಳು, ನಮ್ಮ ಮನೆಯವರೆಲ್ಲ ನೋಡಿ ನಗ್ತಾಯಿದ್ರು. ಎಲ್ಲ ನಗ್ತಿರೋದು ನೋಡಿ ನನ್ನ ತಮ್ಮನೂ ನಕ್ಕೊಂಡೇ ಪೂಜೆ ಮಾಡ್ತಾಯಿದ್ರು. ಅಭಿಷೇಕ ಮಾಡಿದ್ದು ಎಲ್ಲ ಆಯಿತು. ಇನ್ನು ದೇವ್ರನ್ನೆಲ್ಲ ತೆಗೆದು ತೊಳೆದು ಅದನ್ನೆಲ್ಲ ಒಂದು ಪ್ಲೇಟ್ಗೆ ಉಯ್ಕೊಂಡು ಸಾಯಂಕಾಲ ಪಂಚಾಮೃತ ಮಾಡೋಣ ಅಂತ ಎತ್ತಿಟ್ಟೆ. ಇವಾಗ ದೇವ್ರನ್ನೂ ಎಲ್ಲ ನೀಟಾಗಿ ಒಂದ್ಸರಿ ತೊಳ್ಕೊಂಬಂದು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಇವಾಗ ದೇವ್ರ ದೀಪ ಹಚ್ತಾ ಇದ್ದೀನಿ. ನಾನು ದೇವ್ರ ಹತ್ರ ಏನು ಜಾಸ್ತಿ ಕೇಳಲ್ಲ. ಈ ವರ್ಷಕ್ಕಿಂತ ಇನ್ನೊಂದು ವರ್ಷ, ಹಾಗೆ ಇನ್ನೊಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಚೆನ್ನಾಗಿ ಮಾಡೋ ಅವಕಾಶ ಮಾಡಿಕೊಡು ನಿನ್ನ ಪೂಜೆನ ಅಂತ ಅಷ್ಟೇ ಕೇಳೋದು. ಆ ದೇವ್ರ ಆಶೀರ್ವಾದದಿಂದ ಹಂಗೆ ಎಲ್ಲ ಚೆನ್ನಾಗಿ ನಡ್ಕೊಂಬತ್ತೈತೆ. ಒಂದು ವರ್ಷದಿಂದ ಒಂದು ವರ್ಷ ಚೆನ್ನಾಗಿ ಮಾಡೋ ಥರ ಮಾಡಿಕೊಟ್ಟವ್ರೆ. ಮೊದಲು ನಾವು ನಮ್ಮ ಸೀಟ್ ಮನೆಯಲ್ಲಿ ಒಂದು ಏಳು ವರ್ಷ ಕೂರಿಸಿದ್ದೀವಿ, ಬಾಡಿಗೆ ಮನೇಲಿ ಒಂದು ವರ್ಷ. ಇವಾಗ ಇಲ್ಲಿ ಹೊಸ ಮನೆ ಕಟ್ಟಿದ ಮೇಲೆ ಈ ಮನೆಯಲ್ಲೇ ಇದು ಮೂರನೇ ಸರಿ ಕೂರಿಸ್ತಾ ಇರೋದು ನಾವು ದೇವ್ರನ್ನ. ನಾನು ಮದುವೆ ಆಗಿ ಬಂದು ಹದಿಮೂರು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಅಜ್ಜಿ ಅವರು ಇಪ್ಪತ್ತೈದು ವರ್ಷದಿಂದನೂ ಮಾಡ್ತಾಯಿದ್ರಂತೆ. ಅವಾಗ ಅವ್ರು ಮೊದಲು ಕೂರಿಸಿದಾಗ ಬರೀ ಒಂದು ಕಳಸದ ಚಂಬು, ಅರ್ಶಿನ ಕುಂಕುಮ ಇಷ್ಟಿಟ್ಟು ಪೂಜೆ ಮಾಡಿದ್ರಂತೆ. ಆಮೇಲೆ ಬರ್ತಾ ಬರ್ತಾ ಅವರೂ ಕಳಸದ ಮುಂದೆ ಸೀರೆ ಮಡ್ಲಕ್ಕಿ ಇಕ್ಕಿ ಆ ಥರ ಪೂಜೆ ಮಾಡೋರಂತೆ. ಆಮೇಲೆ ಇವಾಗ ಸೀರೆ ಎಲ್ಲ ಉಡಿಸಿ ಒಂದು ಇಪ್ಪತ್ತು ವರ್ಷದ ಮುಂಚೆ ಸೀರೆ ಎಲ್ಲ ಉಡಿಸಿ ಆಮೇಲೆ ರೆಡಿ ಮಾಡಿ ಈ ಥರ ಪೂಜೆ ಮಾಡೋದು ಅವರು ಸ್ಟಾರ್ಟ್ ಮಾಡಿದ್ದು. ಅವ್ರು ನಮ್ಮ ಅಜ್ಜಿ ಮಾಡೋವಾಗಿಂದನೂ ವರ್ಷಕ್ಕಿಂತ ಒಂದು ವರ್ಷ ಇನ್ನೂ ಚೆನ್ನಾಗೇ ಮಾಡೋ ಥರ ಅವಕಾಶ ಮಾಡಿಕೊಟ್ಟೈತೆ ದೇವರು. ಅವ್ರು ನಡೆಸ್ಕೊಂಬಂದಿರೋ ಪೂಜೆನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ದೇವ್ರು ನಮ್ಗೆ ಎಷ್ಟು ವರ್ಷ ಪೂಜೆ ಮಾಡೋ ಶಕ್ತಿ ಕೊಡ್ತಾರೋ ಅಷ್ಟು ವರ್ಷನೂ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗ್ತೀವಿ. ನಾವು ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚೋ ಅಷ್ಟೊತ್ತಿಗಾಗಲೇ ಟೈಮು ಆರು ಮುಕ್ಕಾಲಾಗಿತ್ತು. ಇವಾಗ ಎಲ್ಲರೂ ಪೂಜೆ ಎಲ್ಲ ಮಾಡಿದ್ದಾಯಿತು. ನಮ್ಮನೇಲಿ ಕೂರ್ಸಿರೋ ಲಕ್ಷ್ಮೀ ರಂಗನಾಥ ಸ್ವಾಮಿನ ನೋಡ್ರಿ ಹೆಂಗೆ ಕಾಣ್ತವ್ರೆ ಅಂತ ಕಮೆಂಟ್ ಮಾಡಿರಿ. ಪೂಜೆ ಎಲ್ಲ ಮುಗಿಸಿ ಇವಾಗ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾನು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮಗಳು ಹೋಗ್ತಾ ಇದ್ದೀವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ನನ್ನ ತಂಗಿನೂ ನನ್ನ ತಮ್ಮ ಬರಲಿಲ್ಲ, ಮನೆ ಹತ್ರ ಯಾರೂ ಇರಲಿಲ್ಲ, ಅದಕ್ಕೆ ಅವರಿಬ್ಬರು ಮನೆ ಹತ್ರ ಇದ್ದರು. ಬಾಗ್ಲು ಹಾಕೊಂಡು ಹೋಗ್ಬಾರ್ದಲ್ಲ ಅದಕ್ಕೆ. ನಾವಿವಾಗ ಕೊರಟಗೆರೆ ಬಿಟ್ಟು ಹೊಳವನಹಳ್ಳಿ ಹತ್ರ ಬಂದ್ವಿ. ಅಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಡು ಹೊಳವನಹಳ್ಳಿಯಿಂದ ಸ್ವಲ್ಪ ಮುಂದೆ ಇರೋದು ಹಳ್ಳಿಯಲ್ಲಿ ಕರ್ಕ್ಲಘಟ್ಟ ಅಂತ ಊರ ಹೆಸರು, ಅಲ್ಲಿಗೆ ಬಂದ್ವಿ. ಇವಾಗ ಅಲ್ಲೇ ಇರೋದು ನಮ್ಮ ಮನೆ ದೇವ್ರ ದೇವಸ್ಥಾನ. ಇಲ್ಲಿ ಸ್ವಲ್ಪ ಹಳ್ಳಿ ಮರ ಕಾಣ್ತಾ ಇತ್ತಲ್ಲ, ಅಲ್ಲೇ ಇರೋದು ದೇವಸ್ಥಾನ ನೋಡ್ರಿ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ದೇವಸ್ಥಾನ ನಮ್ಮ ಮನೆ ದೇವ್ರದ್ದು, ಮರ್ಗ್ಯಮ್ಮ ದುರ್ಗ್ಯಮ್ಮ ಅಂತ. ದೇವಸ್ಥಾನದ ಹತ್ರ ಬಂದು ಅಲ್ಲೇ ನೆಲ್ಲಿ ಇತ್ತು. ನಾನು ಕೈ ಕಾಲೆಲ್ಲ ತೊಳ್ಕೊಂಡು ಬಂದೆ. ಇವಾಗ ನಮ್ಮ ಮನೆಯವರು, ನನ್ನ ಮಗಳು ಮತ್ತು ನನ್ನ ಮಗ ತೊಳ್ಕೊಂತವ್ರ ಕೈ ಕಾಲ. ಮೊದಲು ದೇವಸ್ಥಾನದ ಸುತ್ತ ಎಲ್ಲ ಮೂರು ಪ್ರದಕ್ಷಿಣೆ ಹಾಕಿ ಆಮೇಲೆ ಒಳಗಡೆ ಹೋಗೋಣ ಅಂತ ಇವಾಗ ಎಲ್ಲರೂ ಮೊದಲು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಪ್ರದಕ್ಷಿಣೆ ಎಲ್ಲ ಹಾಕಿ ಇವಾಗ ದೇವಸ್ಥಾನದ ಒಳಗೆ ಬಂದ್ವಿ. ದೇವಸ್ಥಾನದ ಮುಂದೆನೇ ಪೂಜಾರರು ಮನೆ ಇರೋದು. ಅವರನ್ನು ಕೂಗಿದ್ವಿ. ಅವರು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ರು. ಅವ್ರಾಗಲೇ ಫಸ್ಟ್ನೇ ಪೂಜೆ ಮಾಡಿ ಹೋಗಿದ್ರು. ಇದು ಎರಡನೇ ಪೂಜೆ ಮಾಡ್ತಾವ್ರು. ನಾವು ಬಂದಾಗ ನಾವು ತಂದಿದ್ದ ದಾರನೇ ದೇವ್ರಿಗೆ ಹಾಕಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು. ವರಲಕ್ಷ್ಮಿ ಹಬ್ಬದ ದಿನನೇ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದು ಖುಷಿ ಆಯಿತು. ಈ ದೇವಸ್ಥಾನದಲ್ಲಿ ಪೂಜೆ ನಡೆಯೋದು ಬರೀ ಮಂಗಳವಾರ ಶುಕ್ರವಾರ ಅಷ್ಟೇ. ತಿರ್ಗಾ ಸ್ಕೂಲ್ ರಜಾ ಕೊಡಲ್ಲ ಬರೋಕ್ಕೆ, ಅದಕ್ಕೆ ಹಬ್ಬದ ದಿನನೇ ಹೋಗಿ ಬರೋಣ ಅಂತ ಬಂದ್ವಿ. ಇಲ್ಲಿ ಮೊದಲು ಕಾಣಿಸ್ತಾ ಇತ್ತಲ್ಲ ಅದು ಮರ್ಗ್ಯಮ್ಮ ಅಂತ, ಈ ಕಡೆ ಎರಡನೇ ದೇವರು ದುರ್ಗ್ಯಮ್ಮ. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪೂಜೆ ಮಾಡ್ತಾವ್ರಲ್ಲ ಪೂಜಾರರು, ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕೂಗಿದ್ರು. ಅವ್ರ ಮನೇಲೂ ಲಕ್ಷ್ಮೀನ ಕುಂಡಿಸಿದ್ರು. ನೋಡ್ರಿ, ಫೋಟೋ ಆ್ಯಡ್ ಮಾಡ್ತೀನಿ ಇದೆ. ಅವ್ರ ಮನೇಲೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಎಲ್ರಿಗೂ ಇವತ್ತು ಬಾಳೆ ಎಲೆಯಲ್ಲೇ ಊಟ ಇಕ್ಕೊಟ್ಟು ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ. ಒಬ್ಬಟ್ಟು, ಅನ್ನ, ಸಾಂಬಾರು, ಹೆಸರುಬೇಳೆ, ಕಾಳುಗೊಜ್ಜು, ಹಪ್ಪಳ ಎಲ್ಲ ಹಾಕೊಂಡು ತಿಂತಾ ಇದ್ದೀವಿ. ಹಾಗೆ ನಿಮ್ಮ ಮನೇಲಿ ಹಬ್ಬಕ್ಕೆ ಏನೇನು ವಿಶೇಷ ಅಡುಗೆ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಊಟ ಎಲ್ಲ ತಿಂದು ಇನ್ನು ಸಾಯಂಕಾಲ ಅರ್ಶಿನ ಕುಂಕುಮ ಕೊಡೋಕೆಲ್ಲ ರೆಡಿ ಮಾಡ್ಕೊಬೇಕು. ಅರ್ಶಿನ ಕುಂಕುಮ ಇಕ್ಕೋಕು ಎಲ್ಲ ರೆಡಿ ಮಾಡ್ಕೊಂಡು ಇಕ್ಕೊಂಡಿದ್ದೆ, ತಟ್ಟೆಲೆಲ್ಲ ಜೋಡಿಸ್ಕೊಂಡು. ಸಾಯಂಕಾಲ ಪೂಜೆಗೆ ಸಜ್ಜಿಗೆ ಮಾಡಿದ್ರು ನಮ್ಮ ಮನೆಯವರು, ಅದನ್ನು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದೆ. ನಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ನಮ್ಮ ಅಜ್ಜಿ ಹೋಗಿ ಎಲ್ಲರನ್ನೂ ಅರ್ಶಿನ ಕುಂಕುಮ ಕೂಗಿ ಬಂದಿದ್ರು. ಇವಾಗ ನಾನು ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಒಂದೊಂದು ಊರಲ್ಲಿ ಅರ್ಶಿನ ಕುಂಕುಮಕ್ಕೆ ಕೂಗಿದ್ರೆ ಜನಗಳೇ ಬರಲ್ಲ. ನಮ್ಮೂರಲ್ಲಿ ಆ ಥರ ಇಲ್ಲ. ಯಾವುದೇ ಚಿಕ್ಕ ಪೂಜೆ ಇದ್ದು ಕೂಗಿದ್ರು ಎಲ್ಲರೂ ಬಂದು ಅರ್ಶಿನ ಕುಂಕುಮ ಇಕ್ಕೊಂಡು ಹೋಗ್ತಾರೆ. ನಾನು ಅಷ್ಟೇ, ಯಾರ ಮನೇಲಿ ಕೂಗಿದ್ರು ಅರ್ಶಿನ ಕುಂಕುಮಕ್ಕೆ ಮಾತ್ರ ಹೋಗಲ್ಲ ಅಂತ ಹೇಳಲ್ಲ, ಹೋಗಿ ಅರ್ಶಿನ ಕುಂಕುಮ ಇಕ್ಕೊಂಡ್ ಬರ್ತೀನಿ. ಎಲ್ರಿಗೂ ಅರ್ಶಿನ ಕುಂಕುಮ ಇಟ್ಟು ನಮ್ಮ ಕೈಲಾದಷ್ಟು ಎಲ್ಲಡಿಕೆ ಬಾಳೆಹಣ್ಣು, ಬಳೆ, ಒಂದೊಂದು ಬ್ಲೌಸ್ ಪೀಸು, ಪ್ಲೇಟು ಈ ಥರ ಎಲ್ಲ ಕೊಟ್ಟು ಸಂಜೆ ಪೂಜೆಗೆ ಅಂತ ಮಾಡಿದ್ದಿದ್ದು ಸಜ್ಜಿಗೆನೆ ಹಂಗೆ ಎಲ್ಲರಿಗೂ ಪ್ರಸಾದಕ್ಕೆ ಅದನ್ನೇ ಮಾಡಿದ್ದಿದ್ದು, ಅದನ್ನೇ ಕೊಟ್ಟೆ ಎಲ್ಲರಿಗೂ.
ಅರ್ಶಿನ ಕುಂಕುಮಕ್ಕೆ ಬಂದಿದ್ದಿದ್ದು ಮುತ್ತೈದೆಯರೆಲ್ಲ ಇವಾಗ ದೇವ್ರಿಗೆ ಆರತಿ ಎಲ್ಲ ಮಾಡಿ ದೃಷ್ಟಿ ತೆಗಿತಾವ್ರ ಹಾಡು ಹೇಳ್ಕೊಂಡು. ಆರತಿ ಮಾಡಿ ದೇವ್ರಿಗೆ ಅಕ್ಷತೆ ಹಾಕಿ ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡಿದ್ರು ಎಲ್ಲರೂ. ಇವತ್ತಿನ ನಮ್ಮ ಮನೆ ವರಲಕ್ಷ್ಮಿ ಹಬ್ಬ ಹಿಂಗಿತ್ತು. ನಿಮ್ಮ ಮನೇಲೆಲ್ಲ ಹೇಗೆ ವರಲಕ್ಷ್ಮಿ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲರೂ ಈ ಥರನೇ ವರಲಕ್ಷ್ಮಿ ಹಬ್ಬ ಮಾಡೋದು ಅನ್ಕೊಂಡಿದ್ದೀನಿ ನಾನು. ಒಬ್ರೊಬ್ರು ಸುಮ್ಮನೆ ಫೋಟೋ ಇಟ್ಟು ಅದ್ರ ಮುಂದೆ ಸೀರೆ ಮಡ್ಲಕ್ಕಿ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಆದ್ಮೇಲೆ ಸುಮ್ಮನೆ ಒಂದು ದೇವ್ರ ಕ್ಲಿಪ್ಪಿಂಗ್ಸ್ ಹಾಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇಬ್ರು ಎಷ್ಟು ಲಕ್ಷಣವಾಗಿ ಹೆಂಗೆ ಚೆನ್ನಾಗಿ ಕಾಣ್ತಾವ್ರೆ ಎರಡು ದೇವ್ರು. ಇಬ್ರು ಮಖದಲ್ಲೂ ಕಳೆಯ ಎದ್ದು ಕಾಣ್ತಾ ಇತ್ತು. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ನಿಸ್ತಾ ಇತ್ತು ಎರಡು ದೇವ್ರನ್ನೂ.
ಕಮಲದೂವ ಮೊಗದವಳ ನೋಡಿರಿ.
ನಮ್ಮನೇಲಿ ಪೂಜೆ ಎಲ್ಲ ಮುಗೀತು. ಇನ್ನು ಅಡುಗೆಗೂ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು ಎಲ್ಲ ಐತೆ. ಇನ್ನೊಂದು ಸ್ವಲ್ಪ ಬಿಸಿದು ಅನ್ನ ಮಾಡ್ಕೊಂಡು ಒಂದು ಸ್ವಲ್ಪ ಬೋಂಡ ಹಾಕಬೇಕು. ಇವಾಗ ನಮ್ಮ ಮನೆಗೆ ಲಕ್ಷ್ಮೀ ಕುಂಡುಸಿರೋರು ಅರ್ಶಿನ ಕುಂಕುಮಕ್ಕೆ ಬಂದಿದ್ರಲ್ಲ, ಅವರು ಸ್ವಲ್ಪ ಜನ ಕೂಗೋಗಿದ್ರು. ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಿನ್ನು. ಇವಾಗ ಮೊದಲು ನಮ್ಮ ಅಣ್ಣವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದಿದ್ದೀನಿ. ಇದು ನೋಡ್ರಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರ ಮನೇಲಿ ಕುಂಡುಸಿರೋ ಲಕ್ಷ್ಮಿ, ನಮ್ಮ ಅತ್ತಿಗೆ ಕುಂಡುಸಿರೋದಿದು. ಇಲ್ಲಿ ಅರ್ಶಿನ ಕುಂಕುಮ ತಗೊಳಕ್ ಕೂತಿದ್ದೆ. ನಮ್ಮ ಅತ್ತಿಗೆನೂ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು. ಮಳೆ ಬೇರೆ ಆಚೆ ಜೋರಾಗಿ ಬರ್ತಾ ಇತ್ತು. ಅರ್ಶಿನ ಕುಂಕುಮ ಇಲ್ಲೂ ತಗೊಂಡು ಇವಾಗ ನಮ್ಮ ಅತ್ತಿಗೆ ಅವ್ರ ಅಣ್ಣವ್ರ ಮನೇಲಿ ಅರ್ಶಿನ ಕುಂಕುಮ ತಗೊಳ್ಳೋಣ ಅಂತ ಹೋದ್ವಿ. ಇದು ನಮ್ಮ ಅತ್ತಿಗೆ ಅವ್ರ ಅಣ್ಣವ್ರ ಮನೇಲಿ ಕೂರ್ಸಿದ್ದಿದ್ದು ಲಕ್ಷ್ಮಿ. ಅವ್ರ ಮನೆಗೂ ಹೋಗಿ ಅರ್ಶಿನ ಕುಂಕುಮ ತಗೊಂಡು ತಾಂಬೂಲ ಎಲ್ಲ ಇಸ್ಕೊಂಡು ಬಂದ್ವಿ. ಇನ್ನು ಯಾರ್ಯಾರು ಕೂಗಿದ್ರು ಅವ್ರ ಮನೆಗೆಲ್ಲ ಹೋಗಿ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಇವೆರಡು ಮನೆದಷ್ಟೇ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದು. ಇವಾಗ ದೇವ್ರಿಗೊಂದ್ಸರಿ ದೃಷ್ಟಿ ತೆಗಿಯೋಣ ಅಂತ ದೇವ್ರಿಗೆ ಆರತಿ ಎಲ್ಲ ಮಾಡಿ ದೃಷ್ಟಿ ತೆಗಿತಾ ಇದ್ದೀನಿ. ಅಡುಗೆನೂ ಎಲ್ಲ ಮಾಡಿ ಎಲ್ರಿಗೂ ಊಟಕ್ಕೂ ಇಕ್ಕೊಟ್ಟೆ. ಅವರು ಎಲ್ಲ ಊಟ ತಿಂದು ಕುತ್ಕೊಂಡು ಟಿ ವಿ ನೋಡ್ತಾಯಿದ್ರು. ನಾನು ಊಟ ತಿಂದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕುತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ರಾತ್ರಿ ಎಲ್ಲ ನಿದ್ದೆ ಮಾಡದೆ ಬರೀ ಓಡಾಟನೇ ಆಗೈತೆ. ಕಣ್ಣೆಲ್ಲ ಚುಚ್ತಾ ಇದ್ದು, ಕಣ್ಣು ಒಂಥರ ಆಗಿದ್ದು. ಕೂತ್ಕೊಂಡು ದೇವ್ರನ್ನೇ ನೋಡ್ತಾ ಇದ್ದೆ ಅಲ್ಲೇ. ಎಷ್ಟು ನೋಡಿದ್ರು ನೋಡಬೇಕು ಅನ್ನಿಸ್ತಾನೆ ಇತ್ತು ದೇವ್ರನ್ನ. ಹಾಗೆ ಒಂದು ವಿಡಿಯೋ ಸುಮ್ಮನೆ ಕ್ಯಾಪ್ಚರ್ ಮಾಡಿಕೊಂಡೆ. ಇವತ್ತಿನ ವರಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಹೀಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನಾಳೆ ಮತ್ತೆ ರಕ್ಷಾಬಂಧನದ ವ್ಲಾಗಲ್ಲಿ ಸಿಗೋಣ. ಹಬ್ಬದಲ್ಲಿ ತೆಗ್ದಿರೋ ಸ್ವಲ್ಪ ಫೋಟೋಗಳು ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ thank you for watching.